ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರಾದ ವಿ.ಎನ್ ಭಟ್ ಅವರು ತಮ್ಮ ಬೆಂಬಲಿಗರು ಮಾರ್ಕೆಟ್ ಸೊಸೈಟಿ ಚುನಾವಣೆ ಸೋಲಿನ ನಂತರ ಸಹಕಾರಿ ಸಂಸ್ಥೆಯ ಕುರಿತು ಆಧಾರರಹಿತ ಆರೋಪ ಮಾಡುವ ಮೂಲಕ ಷೇರುದಾರರಿಗೆ ಅವಮಾನ ಮಾಡುತ್ತಿದ್ದಾರೆ ಎಂದು ಮಾರ್ಕೆಟಿಂಗ್ ಸೊಸೈಟಿ ನಿರ್ದೇಶಕರು, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೂ ಆದ ಗೋವಿಂದ ನಾಯ್ಕ್ ಗೇರುಸೊಪ್ಪ ವಿ.ಎನ್ ಭಟ್ ಅವರ ಆರೋಪವನ್ನು ಖಂಡಿಸಿದ್ದಾರೆ. ಅವರು ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಚುನಾವಣೆಯಲ್ಲಿ ಸೋಲು ಗೆಲುವು ಮತದಾರರ ಅಂತರಾಳದ ನಿರ್ಣಯ. ಸಂಘದ ಷೇರುದಾರರ ತೀರ್ಮಾನವನ್ನು ಗೌರವಿಸುವ ಜೊತೆ ಅದನ್ನು ಸ್ವೀಕರಿಸಬೇಕು. ಆದರೆ ಮಾರ್ಕೆಟಿಂಗ್ ಸೊಸೈಟಿ ಚುನಾವಣೆಯ ಫಲಿತಾಂಶದ ಬಳಿಕ ಸಹಕಾರಿ ಧುರೀಣರಾದ ವಿ.ಎನ್ ಭಟ್ ಮಾಧ್ಯಮದವರ ಮುಂದೆ ನೀಡಿದ ಹೇಳಿಕೆಯು ಅವರಿಗೆ ಶೋಭೆ ತರುವಂಥದ್ದಲ್ಲ. ಸಹಕಾರಿ ರಂಗದಲ್ಲಿ ಬಹುವರ್ಷದಿಂದ ಇರುವವರಿಗೆ ಚುನಾವಣೆ ಕ್ರಮದ ಬಗ್ಗೆ ಮಾಹಿತಿ ಇಲ್ಲದೇ ಇರುವ ರೀತಿ ಹೇಳಿಕೆ ನೀಡಿರುವುದಕ್ಕೆ ಬೇಸರ ಎನಿಸುತ್ತಿದೆ. ಮತಪೆಟ್ಟಿಗೆ ಎಲ್ಲಿಗೋ ತೆಗೆದುಕೊಂಡು ಹೋಗಿದ್ದಾರೆ ಎನ್ನುವುದು ಗೊತ್ತಿಲ್ಲ ಎಂದಿದ್ದಾರೆ. ಡಬಲ್ ಮತ ಹಾಕಿರುವಂತೆ ಅನಿಸುತ್ತದೆ ಎನ್ನುವ ಆಪಾದನೆಯು ಸತ್ಯಕ್ಕೆ ದೂರವಾಗಿದೆ. ಮತದಾನ ಮುಗಿದ ಮೇಲೆ ಒಟ್ಟಿಗೆ ನಿಲ್ಲಿಸಿ ಫೋಟೋ ತೆಗೆದಿದ್ದಾರೆ. ಹೊನ್ನಾವರದಲ್ಲಿ ಸ್ಥಳ ಇಲ್ಲದೆ ಇರುವುದರಿಂದ ಕುಮಟಾ ಟ್ರೆಜರಿಗೆ ತೆಗೆದುಕೊಂಡು ಹೋಗುತ್ತಿರುವುದಲ್ಲದೆ ಕುಮಟಾಕ್ಕೆ ಬರಲು ಹೇಳಿದ್ದಾರೆ. ಚುನಾವಣಾ ಅಧಿಕಾರಿಗಳ ಮೇಲಿನ ನಂಬಿಕೆಗೆ ಯಾರೂ ಹೋಗಿಲ್ಲ. ಮತ ಎಣಿಕೆ ಪೂರ್ವದಲ್ಲೂ ನೋಟಿಸ್ ನೀಡಿ ಮತಪೆಟ್ಟಿಗೆ ತರಲು ಟ್ರೆಜರಿಗೆ ಬರಲು ಹೇಳಿದ್ದರು. ಆಗಲೂ ಯಾರೂ ಹೋಗದೆ ಮತ ಎಣಿಕೆಯ ಫಲಿತಾಂಶದ ನಂತರ ಬೇಜವಾಬ್ದಾರಿ ಹೇಳಿಕೆ ನೀಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ.
ನಿಮ್ಮ ವಾಹಿನಿ ಮೂಲಕವೇ ನಾವು ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳುವಾಗೆ ಆಯಿತು. ನಮ್ಮ ಅದೇ ಚುನಾವ ನಮ್ಮ ಕೃಷಿ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘದಲ್ಲೇ ಸ್ಪರ್ಧೆ ಮಾಡಿ ಅವಿರೋಧವಾಗಿ ಆಯ್ಕೆಯಾದಂಥ ಹಿರಿಯ ಸಹಕಾರಿ ಧುರೀಣರು, ಸಹಕಾರಿ ರತ್ನ ಅಂತ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಂತ ವಿ ಎನ್ ಭಟ್ರವರು ಅನೇಕ ಹೇಳಿಕೆಗಳನ್ನು, ಅಂದರೆ ದ್ವಿಮುಖ ಹೇಳಿಕೆಗಳು, ಜನರು ಅಂದರೆ ಅವರ ಮನಸ್ಥಿತಿಗಳ ಮೇಲೆ ಪರಿಣಾಮ ಬೀರುವಂತ ಒಂದು ಕೆಟ್ಟ ಹೇಳಿಕೆಗಳನ್ನು ಕೂಡ ಕೊಟ್ಟರು. ನಾವು ಅವತ್ತೇ ಅದನ್ನ ಖಂಡಿಸಬೇಕಾಗಿತ್ತು. ಆದರೆ ನೋಡುವ ಆ ಪರಿಸ್ಥಿತಿಗಳನ್ನು ನೋಡಿ ಮಾತಾಡೋಣ ಹೇಳುವಂತ ಒಂದು ದೃಷ್ಟಿಯಿಂದ ಸ್ವಲ್ಪ ಸಮಯವಾಗಿದೆ. ಆದರೆ ಇವತ್ತು ನಾವು ಆ ಒಂದು ಅವರ ಹೇಳಿಕೆಯನ್ನ ಖಂಡಿಸುವುದರ ಮೂಲಕ ನಾವೆಲ್ಲರೂ ಸೇರಿ ಅವರ ಹೇಳಿಕೆಗಳನ್ನ ಖಂಡಿಸ್ತಾ ಇದ್ದೇವೆ. ಯಾಕೆಂತಂದ್ರೆ ತಾವೆಲ್ಲರೂ ಪತ್ರಿಕೆಗಳ ಮೂಲಕ ನಾವು ನೋಡ್ತೇವೆ, ಪ್ರತಿಯೊಂದು ವಿಷಯಗಳು ಬರುವಾಗ ಹಿರಿಯ ಸಹಕಾರಿ ಧುರೀಣರು, ಸಹಕಾರಿ ರತ್ನ ಅನ್ನುವುದನ್ನೆಲ್ಲ ಮಾಧ್ಯಮಗಳಲ್ಲಿರುವುದು, ದೃಶ್ಯ ಮಾಧ್ಯಮಗಳಲ್ಲಿರ್ಬೋದು, ಪತ್ರಿಕೆಗಳಲ್ಲಿರ್ಬೋದು ನಾವು ಕಾಣ್ತೇವೆ. ಆದರೆ ಅವ್ರ ಹೇಳಿಕೆಗಳು ಅವರ ಒಂದು ಘನತೆಗೆ ಧಕ್ಕೆ ತರುವಂತ ಒಂದು ಹೇಳಿಕೆಗಳನ್ನ ಅವರು ಅವತ್ತು ಹೇಳಿದ್ರು. ಅಂದ್ರೆ ಹತಾಶ ಮನೋಭಾವನೆಯಿಂದ ಅವ್ರ ಹೇಳಿಕೆಗಳನ್ನ ಅವರು ಆಡಿ ಆಡಿದ್ದಾರೆ. ಯಾಕೆ ಇದನ್ನ ಹೇಳ್ತೇನೆ ಅಂತಂದ್ರೆ, ಅವರು ಎಷ್ಟು ಬಾರಿ ಸೋತಿದ್ದಾರೆ, ಎಷ್ಟು ಬಾರಿ ಗೆದ್ದಿದ್ದಾರೆ ಅನ್ನೋಕ್ಕಿಂತ ಬಹಳ ವರ್ಷಗಳಿಂದ ಸಹಕಾರದ ವ್ಯವಸ್ಥೆಯಲ್ಲಿ ಅವರು ಇದ್ದಾರೆ.
ಆದರೆ ಅವರ ಅವತ್ತಿನ ಹೇಳಿಕೆ ಅವರ ಹತಾಶೆ ಮನೋಭಾವನೆಯನ್ನ ಎತ್ತಿ ತೋರಿಸುವಂತ ಕೆಲಸವನ್ನ ಮಾಡ್ತದೆ ತಮಗೆ.
ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ ಗೌಡ ಮಾತನಾಡಿ, ಹಿರಿಯ ಸಹಕಾರಿ ಧುರೀಣರಾಗಿ ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷರಾಗಿ ಮತಪೆಟ್ಟಿಗೆ ಎಲ್ಲಿಗೋ ತೆಗೆದುಕೊಂಡು ಹೋಗಿದ್ದಾರೆ ಎನ್ನುವ ಹೇಳಿಕೆಯು ಬೇಸರ ಮೂಡಿಸುತ್ತಿದೆ. ನಮಗೆ ಮತದಾರರ ಮೇಲೆ ವಿಶ್ವಾಸ ಇತ್ತು, ಅವರಿಗೆ ಪೆಟ್ಟಿಗೆ ಮೇಲೆ ವಿಶ್ವಾಸ ಇಟ್ಟುಕೊಂಡಿದ್ದರು ಎಂದು ನಮಗೆ ಅನಿಸುತ್ತಿದೆ. ಪೆಟ್ಟಿಗೆ ಆಚೆ ಈಚೆ ಮಾಡುವುದಾದರೆ ನಾವು ಎಲ್ಲ ಸ್ಥಾನವನ್ನು ಗೆಲ್ಲಬಹುದಿತ್ತು. ಇದು ಮತದಾರರು ಕೊಟ್ಟ ತೀರ್ಪು. ಪಿಎಲ್ಡಿ ಬ್ಯಾಂಕಿನಲ್ಲಿ ಹಣವನ್ನು ವರ್ಗಾಯಿಸುವ ಬಗ್ಗೆ ನೀಡಿರುವ ಹೇಳಿಕೆಗೆ ಸಭೆಯಲ್ಲಿ ಪ್ರಶ್ನೆ ಮಾಡಲಾಯಿತು. ಅವರು ಕಾನೂನು ಬಾಹಿರವಾಗಿ ಹಣ ವರ್ಗಾಯಿಸಿಲ್ಲ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಒಂದೊಮ್ಮೆ ನಡೆದರೆ ಇದರ ಬಗ್ಗೆ ಸಭೆಗೆ ಬಂದು ದಾಖಲೆ ನೀಡಬೇಕಿತ್ತು. ಈ ಕಾರ್ಯ ಯಾಕೆ ಮಾಡಿಲ್ಲ ಎಂದು ಪ್ರಶ್ನೆ ಮಾಡಿದರು. ಯೋಗೇಶ್ ರಾಯ್ಕರ್ ಮಾತನಾಡಿ, ಹೊನ್ನಾವರ ಟ್ರೆಜರಿಯಲ್ಲಿ ಜಾಗ ಇಲ್ಲದೆ ಕುಮಟಾ ಟ್ರೆಜರಿಯಲ್ಲಿ ಇಡಲಾಗುವ ಮಾಹಿತಿ ನೀಡಿದ್ದರು. ಅಲ್ಲದೆ ಸಿಸಿಟಿವಿ ಕ್ಯಾಮೆರಾ ಕೂಡ ಇದೆ. ಹತಾಶರಾಗಿ ಆಧಾರ ರಹಿತ ಆರೋಪ ಮಾಡಿರುವುದು ಅವರ ಹಿರಿತನಕ್ಕೆ ಗೌರವ ತರುವುದಿಲ್ಲ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ, ಗ್ಯಾರಂಟಿ ಯೋಜನೆ ತಾಲೂಕು ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ರಾಜೇಂದ್ರ ನಾಯ್ಕ್ ಬೇರಂಕಿ, ಐವಿ ನಾಯ್ಕ್ ಮುಗುವ, ವಿಕೆ ವಿಶಾಲ್, ಗಜು ನಾಯ್ಕ್, ಅಣ್ಣಪ್ಪಗೌಡ, ರಾಜೇಶ್ ನಾಯ್ಕ್, ಶ್ರೀಧರ್ ನಾಯ್ಕ್, ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.